ಆಗಿದ್ರಲ್ವಾ, ಇಲ್ಲೇ ಆಗಿರೋದು. ಅಂದರೆ ಅಲ್ಲಿ ಮನೆಯಲ್ಲಿ ಫೈಟ್ ಆಗಿ ಮತ್ತೆ ಓಡ್ಕೊಂಡು ಬರುವಾಗ ಇಲ್ಲೇ ಲಾಸ್ಟು ಎಂಡ್ ಆಗಿರೋದು. ನಮಸ್ತೆ ಕರ್ನಾಟಕ, ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ. ಕೆಲವೊಂದು ವಿಷಯದಲ್ಲಿ ನಾನು ಬ್ಲಾಗ್ ಮಾಡೋಕ್ಕೆ ಕೂಡ ನಾನು ಹಿಂದೆ ಮುಂದೆ ನೋಡ್ತೀನಿ. ಯಾಕಂದರೆ ಮೇಯ್ನಾಗಿ ರೀಸನ್ ಅಂದರೆ ಒಂದು ಬೈಕ್ ಸ್ವಲ್ಪ ಏನೋ ಸರಿ ಇಲ್ಲ ಅಷ್ಟು. ಮತ್ತೊಂದು ವಿಷಯ ಏನಂದರೆ, ನಾನು ಎಡಿಟಿಂಗ್ ಮಾಡ್ತೀನಲ್ಲ, ನಾನು ಮೊಬೈಲಲ್ಲಿ ಎಡಿಟಿಂಗ್ ಮಾಡ್ತೀನಿ, ನನಗೇನೋ ಕ್ಲಾರಿಟಿ ತುಂಬ ಮಿಸ್ ಆಗ್ತಿದೆ. ನಾನು ಲಾಸ್ಟ್ ಇದಕ್ಕಿಂತ ನನ್ನ ಲಾಸ್ಟ್ ಮೊಬೈಲಲ್ಲಿ ಎಡಿಟಿಂಗ್ ಮಾಡುವಾಗ ಅಷ್ಟು ಫೀಲ್ ಆಗ್ತಿಲ್ಲ. ಅಂದರೆ ಎಡಿಟಿಂಗ್ ಕ್ಲಾರಿಟಿ ಮಿಸ್ ಆಯಿತು ಅಂತ ಫೀಲ್ ಆಗ್ತಾ ಇರಲಿಲ್ಲ. ಇದರಲ್ಲಿ ತುಂಬ ಮಿಸ್ ಆಗ್ತದೆ, ಏನಂತ ಗೊತ್ತಾಗ್ತಿಲ್ಲ. ಅದು ಬೇರೆ ಇದು ಹೊಸ ಮೊಬೈಲು, ಅದಕ್ಕಿಂತ ತುಂಬ ಚೆನ್ನಾಗಿದೆ. ಬಟ್ ಏನಂತ ಗೊತ್ತಿಲ್ಲ, ಏನೋ ನಾನು ಯೂಸ್ ಮಾಡೋ ಆ್ಯಪ್ ಪ್ರಾಬ್ಲಮ್ ಆಗಿರ್ಬೇಕು ಮೇ ಬಿ. ಅದನ್ನು ನಾನು ಚೇಂಜ್ ಮಾಡ್ತೀನಿ. ಸದ್ಯದಲ್ಲಿ ಲ್ಯಾಪ್ಟಾಪ್ ಕೂಡ ನೋಡಬೇಕು, ಯಾಕಂದರೆ ನನಗೆ ಮೊಬೈಲಲ್ಲಿ ತುಂಬ ಹಿಂಸೆ ಕೂಡ ಆಗ್ತದೆ ಎಡಿಟಿಂಗ್ ಮಾಡೋಕ್ಕೆ, ಎಂತ ಗೊತ್ತಿಲ್ಲ. ಸದ್ಯದ ಅಂದರೆ ಒಂದು 2 ಮಂತ್ ಬೇಕಾಗುತ್ತೆ ನನಗೆ. ಸೊ ಎಲ್ಲ ಅಡ್ಜಸ್ಟ್ ಮಾಡಿ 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 ಮಾಡಬೇಕಾಗುತ್ತೆ. ಸೊ ಏನೋ ಗಾಡಿ ಬೈಕಿಗೆ ಸೌಂಡ್ ಬರ್ತಾಯಿದೆ, ಟ್ಯಾಂಕಿದ್ದು ನಟ್ಟೇನೋ ಲೂಸ್ ಆಗಿದೆ. ಸೊ ಇವಾಗ ಹೋಗುವ ಚೆಕ್ ಮಾಡಬೇಕು, ಏನು ಅಂತ ನೋಡಬೇಕು. ಓಕೆ, ಇವಾಗ ಒಂದು ಬರೋಣ. ಎಲ್ಲಿಗೆ ಹೋಗ್ತದೆ ಅಂದರೆ ಇವಾಗ ಹೋಗೋದು ಕೆಲಸಕ್ಕೇ, ಬಟ್ ಸ್ವಲ್ಪ ಟೈಮ್ ಇದೆ. ಅದ್ರ ಮುಂಚೆ ಒಂದು ಸ್ಪೆಷಲ್ ಜಾಗನ, ಅಂದರೆ ನಮ್ಮೂರಲ್ಲಿ ಇರುವಂಥ ಸ್ಪೆಷಲ್ ಜಾಗನ ತೋರಿಸ್ತೀನಿ. ಸ್ಪೆಷಲ್ ಅಂದರೆ ಒಂದು ಪ್ಲೇಸ್ ಬಗ್ಗೆ ಹೇಳಬೇಕಂದ್ರೆ ಒಳ್ಳೇದು ಕೂಡ ಇದೆ, ಕೆಟ್ಟದ್ದು ಕೂಡ ಇದೆ. ಸೊ ಮೇನಾಗಿ ನಾನು ಕೆಟ್ಟದ ಬಗ್ಗೆ ಬರ್ತೀನಿ. ಕೆಟ್ಟದಂದರೆ ಈ ರೋಡ್ನಲ್ಲಿ ತುಂಬ ಅಂದರೆ ನಾನಿವಾಗ ಹೋಗ್ತಾ ಇದ್ದೀನಲ್ವ, ಅದಕ್ಕಿಂತ ಜಾಸ್ತಿನೇ ಅಲ್ಲಿ ಆಕ್ಸಿಡೆಂಟ್ ಆಗಿದೆ, ಅಪಘಾತ ಆಗಿದೆ. ತುಂಬ ಜನ ಸ್ಪಾಟಲ್ಲಿ ಜೀವನ ಕಳ್ಕೊಂಡಿದ್ದಾರೆ. ರೋಡಿನ ಏನೋ ಏನೋ ಸರಿ ಇಲ್ವಾ ಅಥವಾ ಏನದು ಗೊತ್ತಿಲ್ಲ. ಯಾಕೆ ಆಕ್ಸಿಡೆಂಟ್ ಆಗಿರೋ ಅಂದರೆ ಅದು ಮೇಯ್ನಾಗಿ ಟ್ರಕ್ಕೆಲ್ಲ ಹೋಗೋ ಪ್ಲೇಸು. ತುಂಬ ಜನ ಅಲ್ಲಿ ಖಾಲಿ ಇದೆ ಅಂತ ರೋಡಲ್ಲಿ ಹುಚ್ಚಾಟ ಒಂದು ಎರ್ರಾಬೀರಿ ಓಡಿಸ್ತಾರೆ ಬೈಕನ್ನು. ಸ್ವಲ್ಪ ಜನ ನಾರ್ಮಲಿ ಹೋಗಿರುವಾಗ ಫ್ರೆಂಡ್ಸ್ ಜೊತೆ ಹೋಗುವಾಗ ಅದರಿಂದ ಮಿಸ್ಕಮ್ಯುನಿಕೇಷನ್ ಆಗಿ ಆಕ್ಸಿಡೆಂಟ್ ಆಗಿದೆ. ಸೊ ತುಂಬ ಜನ ಆಕ್ಸಿಡೆಂಟ್ ಆಗಿ ಪ್ರಾಣನ ಕಳ್ಕೊಂಡಿದ್ದಾರೆ. ಅದೊಂದು ವಿಷಯ. ಆದರೆ ಒಳ್ಳೇದೇನೆಂದರೆ ನೀವು ನೋಡಿರ್ಬೋದು, rangi taranga ಫಿಲ್ಮ್ ನೋಡಿದ್ದೀರಲ್ವಾ? ಸೊ ಅದರಲ್ಲಿ ಎರಡು ಸೀನ್ ಬರುತ್ತೆ. ಒಂದು ಸಾಂಗ್ ಇದ್ದು ಮತ್ತೊಂದು ಲಾಸ್ಟ್ ಸೀನು, ಅದು ಇಲ್ಲೇ ಮಾಡಿರೋಂಥದ್ದು. ಮತ್ತು ಯಕ್ಷಗಾನದ್ದು ಒಂದು ಬರುತ್ತಲ್ವ, ಯಕ್ಷಗಾನದ ಒಂದು ಸೀನ್ ಬರುತ್ತಲ್ವಾ, ಸೊ ಅದು ಆಗಿರೋದು ಇಲ್ಲೇ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ತೋರಿಸ್ತೀನಿ ನಾನು ಯಾವ ದೇವಸ್ಥಾನ ಅಂತ. ಸೋಮನಾಥ ದೇವಸ್ಥಾನ ಇಲ್ಲೇ ಬರುತ್ತೆ. ಮತ್ತೊಂದು ಸಾಂಗ್ ಇದೆ ಅಲ್ವಾ, ಯಾವುದಂದ್ರೆ ಕಮರಟ್ಟು ಗ್ರಾಮಡು ಗುಡ್ಡದ ಭೂತ ಉಂಡಿ ಅಂತ ಸಾಂಗ್ ಬರುತ್ತಲ್ವಾ. ಇದರಲ್ಲಿ ಅಂಬಾಸಿಡರ್ ಕಾರಲ್ಲಿ ಹೋಗ್ತಾರಲ್ವ, ಒಂದು ರೋಡ್ ಬರುತ್ತೆ, 2 ವೇ ರೋಡ್ ಬರುತ್ತೆ. ಅದು ಕೂಡ ನಾನು ಹೋಗೋ ಪ್ಲೇಸ್ ನಾನು ಅಲ್ಲಿ ತೋರಿಸ್ತೀನಿ ಯಾವುದು ಅಂತ. ಮತ್ತೊಂದು ಲಾಸ್ಟ್ ಸೀನು, ಸಾಯಿ ಕುಮಾರ್ ಮತ್ತು ಹೀರೋ ಏನಿದೆ ಫೈಟ್ ಆಗುತ್ತಲ್ವ, ಲಾಸ್ಟ್ ಒಂದು ಕಲ್ಲಿನ ಮಿಡ್ಲಲ್ಲಿ ಒಂದು ಫೈಟ್ ಆಗುತ್ತಲ್ವ, ಅದೊಂದು. ಮತ್ತೆ ಆ ಒಂದು ಸಾಯಿ ಕುಮಾರ್ ಸರ್ ಅವರು ಆ ಹುಡುಗಿನ ಹೀರೋಯಿನನ್ನು ಹಾಕ್ತಾರ, ಅದು ಇಲ್ಲೇ ಬರುತ್ತೆ, ಈ ದೇವಸ್ಥಾನದ ಹಿಂದೆ ಬರುತ್ತೆ. ಅದೊಂದು ಮನೆ, ಪಾಳು ಬಿದ್ದ ಮನೆ, ಪಾಳು ಬಿದ್ದ ಮನೆಯೇ. ನಾನು ಆ ಶೂಟಿಂಗ್ ಆಗೋ ನಾನು ಹೋಗಿದ್ದೆ ನಾನು. ಸೊ ಫಿಲ್ಮ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ನಾನಂತೂ ನೋಡಿದೆ, ನಾನು ಥಿಯೇಟರಲ್ಲಿ ನೋಡಿಲ್ಲ. ನನಗೆ ಫಿಲ್ಮ್ ನೋಡೋ ಅಂದರೆ ಫಿಲ್ಮಿದ್ದು ಹುಚ್ಚು ಸ್ವಲ್ಪ ಕಡಿಮೆ, ಮೊದಲು ಕಡಿಮೆ, ಇವಾಗ ಸ್ವಲ್ಪ ಸ್ವಲ್ಪ ಬಂದಿದೆ ಅಷ್ಟೇ. ಅಂದರೆ ಒಳ್ಳೆಯ ಫಿಲ್ಮ್ ಅಂದರೆ ಮಾತ್ರ ನೋಡೋದು. ನನಗೇನು ಗೊತ್ತಾ, ನನಗೆ ಫಿಲ್ಮ್ ಬಗ್ಗೆ ನೋಡೋದು, ಥಿಯೇಟ್ರಲ್ಲಿ ಹೋಗಿ ನೋಡೋದು ಸ್ವಲ್ಪ ಆವಾಗ ಕಡಿಮೆ, ನಂಗೆ ಅದು ಅಷ್ಟಿಲ್ಲ. ಕಾಲೇಜ್ ಲೈಫಲ್ಲಿ ಕೂಡ ಹಂಗೇನೆ, ಕಾಲೇಜ್ ಲೈಫ್ ಆಗಿರ್ಬೋದು, ಸ್ಕೂಲ್ ಲೈಫ್ ಆಗಿರ್ಬೋದು, ನನಗೆ ಫಿಲ್ಮ್ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಬಟ್ ನಾನು ಹೋಗ್ತಾ ಹೋಗ್ತಾ ನನಗೆ ಸ್ವಲ್ಪ ಫಿಲ್ಮ್ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಬಂತು. ಅಂದರೆ ತುಂಬ ಬರಿಲ್ಲ, ಏನೋ first day first show ನೋಡಬೇಕು ಆ ಥರ ಏನಿಲ್ಲ, ಜಸ್ಟ್ ಫಿಲ್ಮ್ ನೋಡೋ ಸಾಕು ಅಷ್ಟೇ ಮೈಂಡಲ್ಲಿರೋದು, ಬೇರೆ ಏನೂ ಇಲ್ಲ. ಇವಾಗ ಅದು ಯಾವಾಗ ಗೊತ್ತಾ, ಒಂದು 10-12 ವರ್ಷ ಆಯಿತು ಫಿಲ್ಮು ಬಂದು ರಿಲೀಸ್ ಆಗಿ. ಸೊ ಆವಾಗ ಇದ್ದ ರೋಡು ಅದೇ ಥರ ಇರಲ್ಲ, ಇವಾಗ ಬೇರೆ ಥರನೇ ಇರುತ್ತೆ. ಇವಾಗ ತೋರಿಸ್ತೀನಿ ನಾನು ಯಾವ ಥರ ಇದೆ ಅಂತ. ಕಮರೊಟ್ಟು ನನಗೆ ಇಲ್ಲೇ ಅನಿಸುತ್ತೆ, ಇಲ್ಲೇ ಒಂದು ನನಗೆ ಅದು ಪ್ಲೇಸ್ ಎಲ್ಲಿಂದ ಗೊತ್ತಿಲ್ಲ, ಕಮರೊಟ್ಟು ಗ್ರಾಮ ಅದೆಲ್ಲಿಂದ ಗೊತ್ತಿಲ್ಲ. ಅವಾಗ ಆಗುವಾಗ ಇದು ಹೊಸ ರೋಡು, ಆವಾಗ ಚೆನ್ನಾಗಿತ್ತು, ಸೂಪರ್ ಆಗಿತ್ತು ರೋಡು. ಸೊ ಇಲ್ಲಿಂದ ಕೂಡ ಹೋಗ್ಬೋದು, ಈ ರೋಡಿಂದ ಕೂಡ ಹೋಗ್ಬೋದು. ನಾನು ಅಲ್ಲಿಂದ ಹೋಗ್ತೀನಿ, ಯಾಕಂದರೆ ಅದು ಇಲ್ಲಿಂದ ಹೋದರೆ ಸ್ವಲ್ಪ ದೂರ ಆಗುತ್ತೆ ಆ ಪ್ಲೇಸ್ ಹೋಗ್ಬೇಕಂದ್ರೆ. ಸೊ ಇಲ್ಲಿ 4 ರಂಗಿತರಂಗದ್ದು 4 ಸೀನು ಇಲ್ಲೇ ಈ ಪ್ಲೇಸಲ್ಲಿ ನೋಡೋಕೆ ಕಾಣೋಕ್ಕೆ ಸಿಗುತ್ತೆ. ಒಂದು ಸಾಂಗ್ ಇದ್ದು ಸೀನು, ಮತ್ತೊಂದು ಆ ಮನೆ ದೈವದ ಒಂದು ಏನೋ ಭೂತದ ಮನೆ ಇದೇ ರೋಡು. ಇವಾಗ ನೋಡುವಾಗ ಇವಾಗ ಹೋಗೋಕ್ಕಾಗ್ತಲ್ಲ, ಯಾಕಂದರೆ ಇಲ್ಲಿ ಟ್ರಕ್ ಎಲ್ಲ ಬರೋಕ್ಕೆ ಸ್ವಲ್ಪ ಕಡಿಮೆ, ಮನೆಯಲ್ಲಾಗಿದೆ. ಸೊ ನಾನು ಹೇಳಿದ್ನಲ್ವ ಅದು ಸಾಂಗ್ ಇದ್ದು ಕಮಟ್ಟು ಗ್ರಾಮ ಗುಡ್ಡದ ಭೂತ ಉಂದಿಯ ಸಾಂಗ್ ಬರುತ್ತಲ್ವ, ಅದು ಇಲ್ಲೇ ಒಂದು ಅಂಬಾಸಿಟರ್ ಕಾರು ಹೋಗುವಾಗ ಇಲ್ಲೇ ತೆಗ್ದದ್ದು ಶೂಟು.
ಅವಾಗ ಇದೆಲ್ಲ ಇರಲಿಲ್ಲ, ಮರ ಎಲ್ಲ ಆಗಿದ್ದು ನಾರ್ಮಲ್ ಚೆನ್ನಾಗಿತ್ತು ಗುರು. ಅವಾಗ ಅಲ್ಟಿಮೇಟ್ ಆಗಿತ್ತು ರೋಡ್. ರೇರ್ ನೋಡಿ, ಇಲ್ಲಿ ರೇರ್ ಬರೋದು. ಇಲ್ಲಿ ಹೆಂಗೆ ಆಕ್ಸಿಡೆಂಟ್ ಆಗಿತ್ತಂತ ಗೊತ್ತಿಲ್ಲ ನನಗೆ. ಇಲ್ಲ ಅಲ್ಲ, ಇಲ್ಲಿ ಸಲ ಇಲ್ಲ ಅಲ್ಲ, ಆ ಕಡೆ ನಾನು ಹೇಳಿನಲ್ವ ಅವಾಗ ಅಲ್ಲಿ ಆಗಿರೋದು. ಪೊಲೀಸ್ ಸ್ಟೇಷನ್ ಏನೋ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ. ಇಲ್ಲಿ ಬರಕ್ಕೆ ಕೂಡ ಒಬ್ಬನೇ ಬರೋಕ್ಕೆ ತುಂಬ ಹೆದರ್ಬೋದು, ಹಂಗೆ ಇದೆ ಗುರು ಇದು ರೋಡು. ಮನೆ ಇದೆಯಾ ಇಲ್ವೋ ಗೊತ್ತಿಲ್ಲ, ಮನೆ ಇರ್ಬೋದು ಆ ಕಡೆ ಈ ಕಡೆ. ಸೊ ಏನೋ ಇದೆ ಗುರು ಇಲ್ಲಿ, ಏನೋ ಮಾಡಿದ್ದಾರೆ, ಏನೇನೋ ಆಗ್ತಾ ಇದೆ, ಯಾರಿಗೆ ಗೊತ್ತು ಏನಾಗ್ತದೆ ಅಂತ. ಪ್ಲೇಸ್ ಬಗ್ಗೆ ಒಂದು ಎಕ್ಸ್ಪ್ಲೇನ್ ಮಾಡಿ ಮಾಡಿ ಹೋಗ್ತಾ ಇರೋದಷ್ಟೇ ನಮ್ಮದು ಕೆಲಸ, ಬೇರೆ ಏನು ನಮ್ಮದು ಮೈಂಡ್ಸೆಟ್ ಇಲ್ಲ ಇಲ್ಲಿ. ಏನು ಲಾಸ್ಟು rangi taranga ಏನೋ ಲಾಸ್ಟ್ ಸೀನ್ ಇದೆಯಲ್ವಾ, ಫೈಟ್ ಸೀನು, ಅದು ಇಲ್ಲೇ ಆಗಿರೋದು. ಅದು ಎಕ್ಸಾಕ್ಟ್ ನನ್ನ ಪ್ಲೇಸ್ ಗೊತ್ತಿಲ್ಲ. ಅದು ಶೂಟ್ ಆಗಿರೋ ನಾನು ಕೂಡ ಹೋಗಿದ್ದೆ. ಸಾಯಿ ಕುಮಾರ್ ಸರ್ ಆಗಿರ್ಬೋದು, ಹೀರೋ ಆಗಿರ್ಬೋದು, ಹೀರೋ ಹೆಸರು ನಿರೂಪ್ ಭಂಡಾರಿ ಆಗಿರ್ಬೇಕು ಮೇ ಬಿ ಅವರ ಹೀರೋ ಹೆಸರು. ಮಾತ್ರ ಪ್ಲೇಸ್ ಮಾತ್ರ ಅಲ್ಟಿಮೇಟ್ ಆಗಿದೆ ನೋಡಿ. ಅಲ್ಲಿ ಏನೋ ಅದೇ ಆಗಿರಬೇಕು. ನಾ ಪೊಲೀಸ್ ಸ್ಟೇಷನ್ ಏನೋ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ ಅದು ಪೊಲೀಸ್ ಸ್ಟೇಷನ್ನು ಏನಂತ ಗೊತ್ತಿಲ್ಲ. ತುಂಬ ಜನ ಹೇಳ್ತಾ ಇದ್ದಾರೆ ಪೊಲೀಸ್ ಸ್ಟೇಷನ್ ಅಂತ, ಮತ್ತೆ ಒಬ್ಬರು ಏನೋ ಕಾಲೇಜು ಅಥವಾ ಏನೋ ಅಂತ ಹೇಳ್ತಾ ಇದ್ದಾರೆ. ನನಗೆ ಕರೆಕ್ಟಾಗಿ ಮಾಹಿತಿ ಇಲ್ಲ. ಮೇ ಬಿ ಇಲ್ಲೆಲ್ಲ ಕಾಲೇಜೆಲ್ಲ ಮಾಡೋದು doubt, may be police station ಮಾಡ್ಬೋದು. ತುಂಬ ಜನ ಪೊಲೀಸ್ ಸ್ಟೇಷನ್ ಅಂತ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಇದೇ ರೋಡು. ಇಲ್ಲಿ ಇದು ಯಾವ ಕಡೆ ಅಂತ ಗೊತ್ತಿಲ್ಲ ಗುರು, ಟೈರ್ ಬೇರೆ ಹೋಗಿದೆ. ನಾನು ನೋಡೋಣ, ನನಗೆ ಇದು ಈ ಎರಡು ರೋಡಲ್ಲಿ ಯಾವ್ದು ಅಂತ ಗೊತ್ತಿಲ್ಲ, 3 ರೋಡ್ ಇದೆ. <laughs> ಸದ್ಯಕ್ಕೆ ಇದೇ ಹೋಗ್ತೀನಿ, ಒಬ್ಬನೇ ಹೋಗ್ತಾ ಇದ್ದೇನೆ ಗುರು, ಏನಂತ ಗೊತ್ತಿಲ್ಲ. ಸದ್ಯಕ್ಕೆ ಇಲ್ಲೇ ಸಾಕು ಅಂತ ಆಗ್ತದೆ. ಏನು ಗುರು ಇಲ್ಲಿ ಇಲ್ಲಿ ಮನೆಯೆಲ್ಲ ಮನೆ ಏನೇ ಇರಬೇಕು, ಇಲ್ಲಾಂದರೆ ಈ ಥರ ರೋಡ್ ಇರಲ್ಲ. ಎಲ್ಲ ಕಾಡಿಗೆ ಹೋಗ್ತಾ ಇದ್ದೇನೆ, ಏನಾದರೂ ಇಲ್ಲ ಅಲ್ವಾ, ಪ್ರಾಣಿಗಳು ಏನೂ ಇಲ್ಲ ಅಲ್ವಾ? ಗೊತ್ತಿಲ್ಲ ಎಲ್ಲಿ ರೋಡ್ ನೋಡೋ. ಹಾಂ, ಇಲ್ಲೇ. ಸೊ ಲಾಸ್ಟ್ ಸೀನ್ ಆಗಿರೋದು ಇಲ್ಲೇ, ಇಲ್ಲಿ ಕಾಣ್ಬೋದು. ಅಲ್ಲಿ ರೋಡು ಇದು ರೋಡ್ ಇದೆಯಲ್ವಾ, ಅದು ಮುಚ್ಚಿದ್ದಾರೆ. ಲಾಸ್ಟ್ ಸೀನ್ ಒಂದು ಫೈಟ್ ಸೀನ್ ಆಗುತ್ತೆ. ಒಂದು ಪಾಳು ಬಿದ್ದ ಮನೆ ಅಂತ ಇದೆಯಲ್ವಾ, ಪಾಳು ಬಿದ್ದ ಮನೆ, ಇಲ್ಲೇ ಆಗಿರೋದು ಪಾಳು ಬಿದ್ದ ಮನೆ. ಪಾಳು ಬಿದ್ದ ಮನೆ ಮತ್ತು ಲಾಸ್ಟ್ ಒಂದು ಫೈಟ್ ಇರುತ್ತಲ್ಲ, ಅದು ಇದೇ ಇಲ್ಲೇ ಆಗಿರೋದು. ಆ ಮನೆ ಏನಿರ್ಬೋದು, ಆ ಹೀರೋಯಿನ್ ಬಸ್ಸಿಯಾಗಿ ಒಂದು ಫೈಟ್ ಸೀನ್ ಆಗುತ್ತಲ್ವ, ನಿರೂಪ್ ಭಂಡಾರಿ ಬಂದು ಸಾಯಿ ಕುಮಾರ್ ವಿಲನ್ ಆಗಿದ್ರಲ್ವ, ಇಲ್ಲೇ ಆಗಿರೋದು. ಅಂದರೆ ಅಲ್ಲಿ ಮನೆಯಲ್ಲಿ ಫೈಟ್ ಆಗಿ ಮತ್ತೆ ಓಡ್ಕೊಂಡು ಬರುವಾಗ ಇಲ್ಲೇ ಲಾಸ್ಟು ಎಂಡ್ ಆಗಿರೋದು ಅಷ್ಟೇ. ಮತ್ತು ಕಮಟು ಗ್ರಾಮ ಅದು ಗೊತ್ತಿಲ್ಲ ನನಗೆ, ಎಲ್ಲಿ ಯಾವ ಊರು ಅಂತ ನಂಗೆ ಗೊತ್ತಿಲ್ಲ. ಇಲ್ಲ ಸೊ ಇಲ್ಲ, ನಾನು ಸ್ವಲ್ಪ ನಿಲ್ಸೋಣ. ಈ ಥರ ಇದೆ ಏರಿಯಾ, ಕಿರಿಯ ಎಲ್ಲ. ಸೊ ಈ ಥರ ಇದೆ ಪ್ಲೇಸು. ಏ ಪರವಾಗಿಲ್ಲ ಗುರು, ಗೋಪುರಕ್ಕಿಂತ ಇದೇ ಚೆನ್ನಾಗಿ ಬರ್ತಾಯಿದೆ ಮೊಬೈಲಲ್ಲಿ. ಮೊಬೈಲ್ ಚೆನ್ನಾಗಿದೆ, ವಿಡಿಯೋಗ್ರಾಫಿಗೆ ಚೆನ್ನಾಗಿ ಬರ್ತಾ ಇದೆ. ಓಹೋ ಹೋ, ಇದರಲ್ಲಿ 0.5ಇಂದ 1x ತನಕ ಮಾತ್ರ ಆಗೋದು ನೋಡಿ. ಇವಾಗಾದರೆ ಮಾತ್ರ ಫುಲ್ಲು ಝೂಮ್ ಆಗ್ಬೋದು, ಅಪ್ ಟು 6x ತನಕ ಝೂಮ್ ಹಾಕ್ಬೋದು. ಏನಕ್ಕೆ ನಂಗೆ ಸಾಕು. ಅಯ್ಯಯ್ಯ, ಎ ಬಟನ್ ಒತ್ತಾ ಇದ್ದೀನಿ. ಏನಂತ ಗೊತ್ತಿಲ್ಲ ಇದು. ತುಂಬ ಜನ ಪೊಲೀಸ್ ಸ್ಟೇಷನ್ ಅಂತ ಹೇಳ್ತಾ ಇದ್ದಾರೆ. ಸೊ ಪೊಲೀಸ್ ಸ್ಟೇಷನು ಏನು ಅಂತ ನನಗೆ ಸದ್ಯಕ್ಕೆ ಮಾಹಿತಿ ಇಲ್ಲ ಅಷ್ಟೇ. ಪದೇ ಪದೇ ಅದೇ ಹೇಳ್ತಾ ಇದ್ದೀನಿ, ಇವನೇನು ಅದೇ ಹೇಳ್ತಾ ಇದ್ದಾನೆ ಅಂತ. ಬೇಡ, ಸದ್ಯಕ್ಕೆ ಇಲ್ಲಿ ಪ್ಲೇಸ್ಗೆ ಹೋಗೋದು ಬೇಡ. ಯಾಕಂದರೆ ಒಬ್ಬನೇ ಇದ್ದೀನಿ, ಏನಾಗುತ್ತೋ ಯಾರಿಗ ಏನಾಗುತ್ತೋ ನಂಗೆ ಗೊತ್ತಿಲ್ಲ. ಅದಕ್ಕೆ ಒಬ್ಬನೇ ಇದ್ದ ಕಾರಣ ನಾನು ರಿಸ್ಕ್ ತೊಗೊಂಡಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ಬೋದು. ಇವನೇನು ಎದುರ್ತಾನೆ ಎದುರ್ತಾನೆ ಅಂತ ಅಂದ್ಕೊಳ್ಬೇಡಿ. ಯಾಕಂದರೆ ಸ್ವಲ್ಪ ಮಿಡಲ್ ಕ್ಲಾಸ್ ಫ್ಯಾಮಿಲಿದ್ದು ಗೋಳೆ ಇದೆ. ರಿಸ್ಕ್ ತಗೊಳ್ಬೋದು. ಎಲ್ರಿಗಿಂತ ಮಿಡ್ಲ್ ಕ್ಲಾಸ್ ಅವರಿಗೆ ರಿಸ್ಕ್ ತೊಗೊಳಕ್ಕೆ ತುಂಬ ಇಷ್ಟ, ಬಟ್ ನಾನು ಹೋಗಲ್ಲ. ಸಾಕನ್ಸುತ್ತೆ ಸದ್ಯಕ್ಕೆ. ಓಕೆ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹೆಚ್ಚಿನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡೋಣ ಮರಿಬೇಡಿ, ಆಯಿತಾ? Thank you so much, love you, take care, bye.